Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ತುಳಸಿ ಗಿಡದ ಮುಂದೆ ಪ್ರತಿದಿನ ಸಂಜೆ ಒಂದು ದೀಪ ಬೆಳಗಿಸ್ಬೇಕು. ಯಾಕೆ? ಅದ್ರ ಹಿಂದೆ ಇರೋ ಪೌರಾಣಿಕ, ಆಧ್ಯಾತ್ಮಿಕ, ವೈಜ್ಞಾನಿಕ ಹಿನ್ನೆಲೆಯಾದ್ರೂ ಏನು ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನ್ ನಿಮ್ಗೆ ಹೇಳ್ತೀನಿ ನೋಡಿ. ಸಾಮಾನ್ಯವಾಗಿ ಸಂಜೆ ಅಂದ್ರೆ ತಣ್ಣಗಿರತ್ತೆ. ಮನೆಯ ಎದುರು ಇರೋ ತುಳಸಿ ಗಿಡದ ಮುಂದೆ ಸಣ್ಣ ದೀಪ ಪ್ರಜ್ವಲಿಸ್ತಿರತ್ತೆ. ಅಮ್ಮನ ಕೈಗಳಲ್ಲಿ ತುಳಸಿಯಿಂದ ಅರ್ಚನೆ ನಡೀತಿರತ್ತೆ. ಇಂತಹ ದೃಶ್ಯವನ್ನ ನೀವು ನೋಡಿರಬಹುದು. ಅದರ ಹಿಂದಿನ ಕಾರಣ ಏನು? ಸಂಜೆ ತುಳಸಿ ಮುಂದೆ ದೀಪ ಇಡಬೇಕು ಯಾಕೆ ಅನ್ನೋದ್ರ ಕುರಿತು ಈಗ ಚರ್ಚೆ ಮಾಡೋಣ. ತುಳಸಿ ನಮ್ಮ ನಿಮ್ಮೆಲ್ಲರ ಮನೆಯ ಮುಂದೆ ಇರೋ ಅತ್ಯಂತ ಪವಿತ್ರವಾದ ಗಿಡ. ವೈದಿಕ ದೃಷ್ಟಿಯಲ್ಲಿ ಅದರ ಸ್ಥಾನ ವಿಶೇಷವಾದದ್ದು. ತುಳಸಿ ಅತ್ಯಂತ ಹಾನಿಕಾರಕ ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡುತ್ತೆ. ಪೌರಾಣಿಕ ಕಥೆಗಳಲ್ಲಿ ತುಳಸಿ ಅಂದ್ರೆ ಭಗವಂತನನ್ನ ಸಂಪರ್ಕಿಸುವ ಒಂದು ಸಾಧನ ಕೂಡ ಹೌದು. ಅದು ಒಂದು ದೈವೀಯ ಸಸ್ಯ. ಇನ್ನು ನಾವೀ ದೀಪದ ವಿಚಾರಕ್ಕೆ ಹೋಗೋಣ. ಧಾರ್ಮಿಕ ದೃಷ್ಟಿಯಿಂದ ನೋಡೋದಾದ್ರೆ ದೀಪ ಅಂದ್ರೆ ಜ್ಞಾನದ ಪ್ರತೀಕ, ಅಂಧಕಾರವನ್ನ ಓಡಿಸುವ ಬೆಳಕು. ತುಳಸಿ ದೇವಿಯ ಪ್ರತೀಕ. ಅವಳ ಮುಂದೆ ದೀಪ ಬೆಳಗುವುದು ಮನೆಗೆ ಲಕ್ಷ್ಮಿಯನ್ನ ಬರಮಾಡಿಕೊಳ್ಳುವ ಪ್ರಕ್ರಿಯೆ. ಸಾಮಾನ್ಯವಾಗಿ ಸಂಜೆಯ ಕಾಲ ಅಂದ್ರೆ ದಿನದ ಉಚ್ಚ ಬಿಂದುವನ್ನ ತಲುಪಿ ಮನಸ್ಸು ಶಾಂತವಾಗಲು ತಯಾರಾಗುವಂತಹ ಕಾಲ. ಆ ಸಮಯದಲ್ಲಿ ಆರಾಧನೆಯನ್ನ ಮಾಡೋದು ತುಂಬಾ ಸೂಕ್ತ. ಹೆಚ್ಚಾಗಿ ಕುಟುಂಬದ ಹಿರಿಯರು ಈ ವಿಧಿಯನ್ನ ನಡೆಸುವಾಗ ಕುಟುಂಬದಲ್ಲಿನ ಒಗ್ಗಟ್ಟಿನ ಭಾವನೆ ಮತ್ತು ಸೌಮ್ಯತೆಗಳು ಹೆಚ್ಚುತ್ತೆ. ತುಳಸಿ ವಿವಾಹದ ಹಿಂದೆ ದೀರ್ಘವಾದ ಪುರಾಣದ ಕಥೆ ಇದೆ. ಹಿಂದೂ ಪುರಾಣದ ಪ್ರಕಾರ ವೃಂದ ಅನ್ನೋ ಹೆಸರಿನ ಯುವತಿಯೇ ತುಳಸಿಯಾಗಿ ಗಿಡದ ರೂಪ ಪಡೆದಿರೋದು ಅಂತಾರೆ. ಈಕೆ ಜಲಂಧರನೆಂಬ ದುಷ್ಟರಾಜನನ್ನ ಮದುವೆಯಾಗಿರ್ತಾಳೆ. ಅವಳಿಗೆ ಮಹಾವಿಷ್ಣುವಿನ ಮೇಲೆ ವಿಶೇಷವಾದ ಭಕ್ತಿ ಇರುತ್ತೆ. ಇದು ಜಲಂಧರನಿಗೆ ಇಷ್ಟವಿರೋದಿಲ್ಲ. ಆತ ದೇವತೆಗಳಿಗೆ ಉಪಟಳ ನೀಡ್ತಿರ್ತಾನೆ. ಶಿವ ಏನು ಮಾಡಬಹುದು ಇದಕ್ಕೆ ಅಂತ ವಿಷ್ಣುವಿನ ಮೊರೆ ಹೋಗ್ತಾನೆ. ಆಗ ವಿಷ್ಣು ಜಲಂಧರನ ರೂಪ ತಾಳಿ ವೃಂದಾಳ ಬಳಿಗೆ ಬಂದು ಮೋಹಿಸಿ ಆಕೆಯ ಪಾವಿತ್ರ್ಯತೆಗೆ ಧಕ್ಕೆ ತರ್ತಾನೆ. ಈ ಸಂದರ್ಭದಲ್ಲಿ ಶಿವನು ಜಲಂಧರ ರಾಜನನ್ನ ಸಂಹರಿಸ್ತಾನೆ. ಇತ್ತ ತನ್ನ ಚಾರಿತ್ರ್ಯಕ್ಕೆ ಧಕ್ಕೆ ತರುವ ವಿಷ್ಣುವಿಗೆ ವೃಂದ ಕಪ್ಪು ಕಲ್ಲಾಗಿ ಹೋಗು ಅಂತ ಶಾಪ ನೀಡ್ತಾಳೆ. ಅಲ್ಲದೆ ನಿನಗೆ ಪತ್ನಿಯ ವಿರಹ ಉಂಟಾಗಲಿ ಅಂತ ಆಶಿಸ್ತಾಳೆ.
ಇದರ ಪರಿಣಾಮವಾಗಿ ರಾಮಾಯಣದಲ್ಲಿ ವಿಷ್ಣು ರಾಮನ ಅವತಾರ ತಾಳಿದಾಗ ಸೀತೆ ಕಾಡಿನಲ್ಲಿ ಕೆಲವು ವರ್ಷಗಳ ಕಾಲ ದೂರವಾಗ್ತಾಳೆ. ತನ್ನ ಚಾರಿತ್ರ್ಯಕ್ಕೆ ಧಕ್ಕೆಯುಂಟಾದುದರಿಂದ ವೃಂದ ಪತಿಯ ಚಿತೆಗೆ ಹಾರಿ ಸಾವಿಗೀಡಾಗ್ತಾಳೆ. ವಿಷ್ಣು ಆಕೆಯ ಆತ್ಮವನ್ನ ತುಳಸಿ ಗಿಡವಾಗಿ ಪರಿವರ್ತಿಸಿ ಮುಂದಿನ ಜನ್ಮದಲ್ಲಿ ಸಾಲಿಗ್ರಾಮವಾಗಿ ಪ್ರಬೋಧಿನಿ ಏಕಾದಶಿಯ ದಿನ ತುಳಸಿಯನ್ನ ಮದುವೆಯಾಗ್ತಾನೆ ಅಂತ ಕಥೆ ಇದೆ. ಇದರ ಸಂಕೇತವೇ ವಿಷ್ಣು ತುಳಸಿ ವಿವಾಹ. ಇನ್ನೊಂದು ಪುರಾಣದ ಪ್ರಕಾರ ದೇವತೆಗಳು ದಾನವರು ಕ್ಷೀರಸಾಗರವನ್ನ ಕಡೆದಾಗ ಕೊನೆಯಲ್ಲಿ ಅಮೃತ ಬಂತು. ಅದನ್ನ ಕೈಗೆ ತೆಗೆದುಕೊಂಡ ವಿಷ್ಣುವಿನ ಕಣ್ಣುಗಳಿಂದ ಆನಂದ ಭಾಷ್ಪಗಳು ಉದುರಿ ಕಲಶದಲ್ಲಿ ಬಿದ್ದು ಅದರಿಂದ ಒಂದು ಸಣ್ಣ ಗಿಡ ಹುಟ್ಟಿತು. ಅದಕ್ಕೆ ತುಲನೆಯೇ ಇಲ್ಲವಾದ್ರಿಂದ ತುಳಸಿ ಅಂತ ಹೆಸರಿಟ್ಟು ಲಕ್ಷ್ಮಿಯೊಂದಿಗೆ ತುಳಸಿಯನ್ನು ವಿಷ್ಣು ಮದುವೆಯಾದ ಅಂತ ಹೇಳ್ತಾರೆ. ಹಿಂದೂ ಧರ್ಮದಲ್ಲಿ ಮಹಾವಿಷ್ಣುವಿನ ಮಡದಿಯೆಂದು ಅವರಿಬ್ಬರಿಗೆ ನಡೆಯುವ ವಿವಾಹವನ್ನ ತುಳಸಿ ವಿವಾಹ ಎಂದು ಕರೀತಾರೆ. ತುಳಸಿ ಗಿಡಕ್ಕೆ ವಿವಾಹವೆಂದರೆ ಮಳೆಗಾಲ ಮುಗಿದು ಚಳಿಗಾಲದಲ್ಲಿ ಹಿಂದೂ ಮದುವೆಗಳು ಆರಂಭವಾಗುವ ಸಮಯ ಅಂತ ಅರ್ಥ. ಇನ್ನು ಪ್ರತಿ ಸಂಜೆ ತುಳಸಿ ಗಿಡದ ಮುಂದೆ ದೀಪವನ್ನ ಏಕೆ ಬೆಳಗಿಸಬೇಕು ಅಂತ ವೈಜ್ಞಾನಿಕವಾಗಿ ನೋಡೋದಾದ್ರೆ, ತುಳಸಿ ಎಲೆಗಳು ನೈಸರ್ಗಿಕವಾಗಿ ಆಂಟಿ ಬ್ಯಾಕ್ಟೀರಿಯಲ್ ಗುಣಗಳನ್ನ ಹೊಂದಿದೆ. ಸಂಜೆ ವೇಳೆಯಲ್ಲಿ ಗಾಳಿಯಲ್ಲಿ ಹಾನಿಕಾರಕ ಬ್ಯಾಕ್ಟೀರಿಯಾಗಳು ಹೆಚ್ಚಾಗುತ್ತವೆ. ಆದಾಗ್ಯೂ ದೀಪದ ಜ್ವಾಲೆಯಿಂದ ಉಂಟಾಗುವ ಉಷ್ಣತೆ ಮತ್ತು ತುಳಸಿಯ ವಾಸನೆ ಆ ವಾತಾವರಣವನ್ನ ಶುದ್ಧಿಗೊಳಿಸುತ್ತೆ. ಹೀಗಾಗಿ ತುಳಸಿ ದೀಪವು ನಿಮ್ಮ ಮನೆಯ ಆರೋಗ್ಯಕರ ವಾತಾವರಣವನ್ನ ನಿರ್ಮಿಸುವ ಏಕೈಕ ನೈಸರ್ಗಿಕ ಪವರ್ ಹೌಸ್. ಸಂಜೆ ಕಾಲವೆಂದ್ರೆ ದಿನದ ಅಂಧಕಾರ ಶುರುವಾಗುವ ಸಮಯ. ಇದು ನಮ್ಮ ಮನಸ್ಸಿನ ಸ್ಥಿತಿಯನ್ನ ಶಾಂತಗೊಳಿಸುವ ಕ್ಷಣವೂ ಆಗಿದೆ. ದೀಪ ಬೆಳಗಿಸೋದು ಆ ಸಮಯದಲ್ಲಿ ಒಂದು ಧ್ಯಾನ ಕ್ರಿಯೆ. ನಮ್ಮ ಮನಸ್ಸು ಮತ್ತು ಮನೆಯನ್ನ ಸಮತೋಲನಕ್ಕೆ ಇದು ತರುತ್ತೆ. ಇದನ್ನ ಮನೆಯಲ್ಲಿ ಮಾಡುವವರು ಶಾಂತ ಮನೋಭಾವ, ನಿದ್ರೆಗೆ ಮುಂಚಿನ ಸಮಾಧಾನ ಹಾಗೂ ಸಕಾರಾತ್ಮಕ ಶಕ್ತಿಯನ್ನ ಅನುಭವಿಸ್ತಾರೆ ಅಂತ ಹೇಳಲಾಗುತ್ತೆ. ಸಂಜೆ ಸೂರ್ಯಾಸ್ತವಾದ ತಕ್ಷಣ ತುಳಸಿ ಗಿಡದ ಮುಂದೆ ಸ್ವಚ್ಛ ನೆಲದಲ್ಲಿ ನಿಂತು ತುಳಸಿಗೆ ಸ್ವಲ್ಪ ನೀರು ಚಿಮುಕಿಸಿ ನಂತರ ತುಪ್ಪ ಅಥವಾ ಎಣ್ಣೆಯ ದೀಪವನ್ನ ಹಚ್ಚಬೇಕು. ಈ ವೇಳೆ ಓಂ ತುಳಸಿಯೈ ನಮಃ ಅಥವಾ ಶ್ರೀ ಮಹಾವಿಷ್ಣುವೇ ನಮಃ ಅಂತ ಮನಸ್ಸಿನಲ್ಲಿ ಉಚ್ಚರಿಸಬೇಕು. ದೀಪದ ಬೆಳಕನ್ನ ನೋಡಿ ಒಂದರಿಂದ ಎರಡು ನಿಮಿಷ ಧ್ಯಾನಿಸಿದರೆ ಅದ್ಭುತ ಶಾಂತಿ ದೊರೆಯುತ್ತೆ. ತುಳಸಿ ದೀಪ ಬೆಳಗಿಸೋದ್ರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಕಡಿಮೆ ಆಗತ್ತೆ, ಕುಟುಂಬದ ಒಗ್ಗಟ್ಟು ಹೆಚ್ಚಾಗತ್ತೆ, ಸಂಪತ್ತು, ಆರೋಗ್ಯ ಮತ್ತು ಶಾಂತಿ ವೃದ್ಧಿಯಾಗತ್ತೆ. ದೇವರ ಕೃಪೆ ಸುಲಭವಾಗಿ ದೊರೆಯುತ್ತೆ. ಪೌರಾಣಿಕವಾಗಿ ಇದನ್ನ ಲಕ್ಷ್ಮೀ ಪ್ರವೇಶದ ದೀಪ ಅಂತ ಕರೀತಾರೆ. ದೀಪದ ಬೆಳಕು ಅಂದ್ರೆ ದೇವರ ಕೃಪೆಯ ಸಂಕೇತ. ಹೀಗಾಗಿ ಸ್ನೇಹಿತರೆ, ತುಳಸಿ ಮುಂದೆ ಬೆಳಗಿಸೋ ದೀಪ ಕೇವಲ ಒಂದು ಸಂಪ್ರದಾಯವಲ್ಲ, ಅದು ಜೀವನ ಶೈಲಿ ಮತ್ತು ದೈವಿಕ ಶಕ್ತಿಯ ಆಮಂತ್ರಣದ ಕೆಲಸ. ನೀವು ಈ ಪದ್ಧತಿಯನ್ನ ಶ್ರದ್ಧೆಯಿಂದ ಅನುಸರಿಸಿ ನೋಡಿ. ಮನೆಯಲ್ಲಿ ಬರೋ ಶಾಂತಿ, ಪ್ರಕಾಶ ಮತ್ತು ಸಂತೋಷವನ್ನ ನೀವು ಖಂಡಿತವಾಗ್ಲೂ ಅನುಭವಿಸ್ತೀರಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಕೆಳಗಡೆ ಇರೋ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮಗಿಷ್ಟ ಆದ್ರೆ ಈ ವಿಡಿಯೋ ಕೆಳಗಡೆ ಇರೋ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.